ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವು important intraday and swing angle ಇಂದ ಸ್ಟಾಕ್ಸ್ ನೋಡೋಣ. ಮಾರ್ಕೆಟ್ ಅಂತೂ ಸಿಕ್ಕಾಪಟ್ಟೆ ವೊಲಟೈಲ್ ಆಗಿದೆ. ಇವತ್ತು ಮುನ್ನೂರ ಇಪ್ಪತ್ತು ಪಾಯಿಂಟ್ ನಿಫ್ಟಿ ಕೆಳಗಿಳಿದಿದೆ, ವೆರಾಸ್ BANK NIFTY ಇಳಿದಿದ್ದು ಎಂಟುನೂರು point almost and Sensex about twelve hundred points. Okay, ಮುಂಜಾನೆ ನಿಮಗೆ ನಾನು ಏನು ಅಪ್ಡೇಟ್ ಮಾಡಿದೆ ಅನ್ನೋದ್ ಬಗ್ಗೆ ಫಸ್ಟ್ ಆಫ್ ಆಲ್ ಫಸ್ಟ್ ಹೇಳ್ಬಿಡ್ತೀನಿ. So had updated this one first. Okay, ಏನಪ್ಪಾ ಅಂದ್ರೆ ನಿಮ್ ರಿಯಲ್ ಆಕ್ಷನ್ ಇರೋದು ಇಲ್ಲಿ ಅಂತೀರಿ, ಐದರ್ ಮಾರ್ಕೆಟ್ ಈ ಕಡೆ ಅಥವಾ ಈ ಕಡೆ. ಸೊ ಈ ಈ ಫ್ಲೋ ಯಾವ ರೀತಿ ಆಗಿದೆ ಅಂತ ಕೂಡ ನಿಮಗೆ ಅಪ್ಡೇಟ್ ಮಾಡಿದೆ. See this one market, okay, break down, lower high and low break and ನೀಟಾಗಿ ಮಾರ್ಕೆಟ್ ಹೋಗಿದ್ದಾನೆ. That is about twenty three one sixty. ಇದನ್ನ ಮೇಜರ್ ಲೆವೆಲ್ ಸಪೋರ್ಟ್ ಅಂತ ನಿನ್ನೆ ಕೂಡ ನಾವು ವಿಡಿಯೋದಲ್ಲಿ ಕ್ರಿಯೇಟ್ ಮಾಡಿದೀವಿ. ಅಂಡ್ it's abnormal market ಹೋದ, ಸೊ ವೆರಿ ವೈಲ್ಡ್ ಮೊಮೆಂಟಮ್ ಸಿಕ್ತು. ಅದಾದ್ಮೇಲೆ market again gone down side and ಮತ್ತೆ ಮತ್ತೆ ಸೈಡ್ ವೇ ಹೋಗಿ ಅಥವಾ ನೆಗೆಟಿವ್ ಹೋಗಿ ಕುತ್ಕೊಂಡ ನೋಡ್ಕೊಡ್ರಿ. So it is this what I can market ಈಗ round number psychology with respect ಕೊಟ್ಕೊಂಡು ಕ್ಲೋಸ್ ಆಗಿದ್ದು ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಹತ್ರ. ವೆರಾಸ್ BANK NIFTY ಕೂಡ ನೋಡೋಣ. ಅಂಡ್ ನಾನು ನಿಮಗೆ ಅಪ್ಡೇಟ್ ಏನ್ ಮಾಡಿದ್ದೆ, ಓಕೆ, BANK NIFTY ಕೂಡ ಅಪ್ಡೇಟ್ ಏನ್ ಮಾಡಿದ್ದೆಪ್ಪ ಅಂದ್ರೆ ಯೂಸಿಂಗ್ the ಫಿವೋ ಮೇಲ್ಗಡೆಯಿಂದ ಮಾರ್ಕೆಟ್ ಬಿದ್ದಿತ್ತು. ಸೊ ಅದನ್ನ ನಾನು ನಿಮ್ಗೆ ಏನು ಹಾಕಿದೆಪ್ಪ ಅಂದ್ರೆ twenty sorry sixty one point eight percent ಹತ್ರ ಮಾರ್ಕೆಟ್ ಗೋಲ್ಡನ್ ಫಿಬೋ ಹತ್ರ ಇದೆ. It's rejection zone ಅಂತ ಮಾರ್ಕ್ ಮಾಡಿದೆ. ಅಂಡ್ ಇವನ್ ನಾನೇ ಸ್ವತಃ ಟ್ರೇಡ್ ಒಂದ್ ತಗೊಂಡಿದ್ದೆ. ಸೊ ಅದನ್ನ ಫೋರ್ಟಿ ಏಟ್ ನೈನ್ ಹಂಡ್ರೆಡ್ ಹತ್ರ ಹತ್ರ ಎಕ್ಸಿಟ್ ಕೂಡ ಮಾಡಿದೆ. ಅದನ್ನ ಒಂದು ಶಾರ್ಟ್ ವಿಡಿಯೋ ಕೂಡ ನಿಮಗೆ ಇವನ್ ಟೆಲಿಗ್ರಾಮ್ ಗ್ರೂಪ್ ಕೂಡ ಅಪ್ಡೇಟ್ ಮಾಡಿದೆ. ಸೊ ಅದಾದ್ಮೇಲೆ market was complete not so much easy, but yes market in the morning and ಇದು ಎರಡೇ ಟ್ರೇಡ್ ನೀಟಾಗಿ ಕರೆಕ್ಟಾಗಿ ದುಡ್ಡು ಮಾಡಿದೆ ಅಂತ ತಿಳ್ಕೊತೀನಿ. ಸೊ ವೆರಾಸ್ ನಾಳೆ ಏನ್ ಮಾಡ್ತೀರಿ, ಹೆಂಗೆ ಏನು ಅಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೊಂದು ಏನ್ ಪಾಯಿಂಟ್ ಅಪ್ಪ ಅಂದ್ರೆ ಇಂಡಿಯಾ ವಿಕ್ಸ್ ಕ್ವೈಟ್ ಮಾರ್ಕೆಟ್ ಏರ್ಸ್ತಾನೆ ಇದೆ. ಸೊ ಇಂಡಿಯಾ ವಿಕ್ಸ್ ಕಂಟಿನ್ಯೂ ಏಳ್ತಾ ಇದೆ. ಆಬ್ವಿಯಸ್ಲಿ ಬಜೆಟ್ ಎಕ್ಸ್ಪೆಕ್ಟೇಷನ್ ಸಿಕ್ಕಾಪಟ್ಟೆ ಇದೆ. ಸೊ ಆವರೇಜ್ ಆಗಿ ವಿಕ್ಸ್ ಇರೋದು ಹದಿನಾರು ಆಸ್ಪಾಸ್ ಇರುತ್ತೆ, sixteen point four one average ಆಗಿ ನೋಡ್ಕೊಂತಿದ್ದೀನಿ ನಾನು ಕಳೆದ ಒಂದು ವರ್ಷಗಳಿಂದ ಡೇಟಾ ನೋಡಿದ್ರೆ it's average. So ಅದನ್ನ ದಾಟಿದ್ರೆ ಮಾರ್ಕೆಟ್ ಹ್ಯೂಜ್ ಆಗಿ ಮೇಲ್ಗಡೆ ಹೋಗ್ತಾ ಇದೆ. So there is a chance that in case ಇದೇ ರೀತಿ ವಿಕ್ಸ್ ಏರ್ತಾನೆ ಇದ್ರೆ ಪ್ರಾಬಬಿಲಿಟಿ ನಿಮಗೆ ಆಪ್ಷನ್ಸ್ ಪ್ರೀಮಿಯಂ ಜಂಪ್ ಆಗುತ್ತೆ, ಆಪ್ಷನ್ ಸೆಲ್ಲರ್ಸ್ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. Okay, so please quiet be here. So ಯಾವುದೇ ಇದ್ರು ಹೆಜ್ಜಿಂಗ್ಸ್ ನ ಕಂಟಿನ್ಯೂ ಮೇಂಟೈನ್ ಮಾಡ್ಕೊಳ್ಳಿ because of high I V. So ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕೋಣ. Let us start here. Okay, market ನಿಮಗೆ ಮೊನ್ನೆ ಮೊನ್ನೆ ನಾನು ವೀಕ್ಲಿ ಆಂಗಲ್ ಇಂದ ಡಿಸ್ಕಷನ್ ಮಾಡಿದಾಗ ಏನಂತ ಡಿಸ್ಕಷನ್ ಮಾಡಿದ್ವಿ? So market lower high structure ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿಯೋ ಇಲ್ವೋ? Yes sir, yes. And market ಅದನ್ನೇ ಕಂಟಿನ್ಯೂಷನ್ ಮಾಡ್ತಾ ಇದೆ ವೀಕ್ಲಿ ಆಂಗಲ್ ಇಂದ, ನಂಬರ್ ಒನ್. ಎರಡನೇದು ಡೇ ಆಂಗಲ್ ಇಂದ ನೋಡ್ಕೊಳ್ಳಿ, where has market has a major support here. Okay, one of the earlier level market support ಆಗಿ ತಗೊಂತಿದ್ದನ್ನ ನಾವು ರೆಸಿಸ್ಟೆನ್ಸ್ ಕನ್ವರ್ಟ್ ಆಗಿರುತ್ತೆ, ಅದನ್ನ ನಾವು ಡ್ರಾ ಮಾಡೋಣ. That is ಇವತ್ತಿನ high to that is twenty three thousand three fifty. Okay, market closing level ಅಂದ್ರೆ round number psychology low touch ಆಗಿದ್ದನ್ನ support ಅಂತ ಮಾರ್ಕ್ ಮಾಡೋಣ, that is twenty three thousand. Okay, so ಎರಡು ಲೆವೆಲ್ನ ಮಾರ್ಕ್ ಮಾಡ್ಕೊಂಡಿದ್ವಿ. ಸೊ ಇಷ್ಟಾದ್ರೆ ಸಾಕಾಗತ್ತ. Let's switch to thirty minutes ನಾವು. ಸೊ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದೀವಿ. ಅಂಡ್ ಈಗ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಯಾವುದು? ವೆರಿ ನಿಯರೆಸ್ಟ್ ಮಾರ್ಕೆಟ್ ಈಗ ಬ್ರೇಕ್ ಡೌನ್ ಆಗಿರುವ ರೆಸಿಸ್ಟೆನ್ಸ್ ಸಪೋರ್ಟ್ ಆದಪ್ಪ ಅಂದ್ರೆ twenty three thousand one hundred and sixty level. Okay, and ಈಗ ಸದ್ಯ ಮಟ್ಟಿಗೆ ನೋಡಿದ್ರೆ ಮೋಸ್ಟ್ ಟೈಮ್ ಮಾರ್ಕೆಟ್ ಸ್ಪೆಂಡ್ ಆಗಿದ್ದು twenty three one hundred level. Okay, so ಇಷ್ಟೆಲ್ಲ ಲೆವೆಲ್ ಡ್ರಾ ಮಾಡ್ಕೊಂಡ್ಮೇಲೆ ಈಗ ಪ್ಲಾನ್ ಆಫ್ ಆಕ್ಷನ್ ಶುರು. ಓಕೆ, ಸೊ ಅಬ್ಸರ್ವ್ ಮಾಡ್ಕೊಳ್ಳಿ, ಮಾರ್ಕೆಟ್ ಏನಾದ್ರು ಟ್ವೆಂಟಿ ತ್ರೀ ಒನ್ ಹಂಡ್ರೆಡ್ ಹತ್ರ ಓಪನ್ ಆಗಿದೆ. Okay, around plus fifty points, not a problem sir. So ವಾಪಸ್ ನಿಮ್ಗೆ ಗೊತ್ತಾಗೋದೇನು, ಅರ್ಲಿಯರ್ ಮಾರ್ಕೆಟ್ ಇನ್ ಸಪೋರ್ಟ್ ಅಂತ ಟ್ರೀಟ್ ಮಾಡ್ತಾ ಇತ್ತು. ಸೊ ಇಷ್ಟು ಸ್ಪೀಡ್ ಆಗಿ ಅಷ್ಟು ಸ್ಟ್ರಾಂಗ್ ಆಗಿ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ್ರೆ ಈಸಿಲಿ ಅಂತೂ ಮೇಲ್ಗಡೆ ಹೋಗ್ಲಿಕ್ಕೆ ಕೊಡೋದಿಲ್ಲ. ಸೊ ಸ್ವಲ್ಪ ಕಷ್ಟ ಕೊಡ್ಬೋದು. ಅಥವಾ ಇದ್ರ ಮೇಲ್ಗಡೆ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಅಥವಾ twenty three one fifty one sixty ಮೇಲ್ಗಡೆ ಏನಾದರೂ ಗ್ಯಾಪ್ ಅಪ್ ಕೂಡ ಕೊಟ್ಟರೂ ಕೂಡ higher low must be created. ಇಲ್ಲಾಗಿದೆ ನೋಡ್ಕೊಳ್ಳಿ, higher low higher low. So ಇಲ್ಲಿ ಕೂಡ ಹೈಯರ್ ಲೋ ಹೈಯರ್ ಲೋ ಆಗಿ ಹೋಗಿದ್ದಾನಲ್ಲ, ಈ ರೀತಿ ಮಸ್ಟ್ ಬಿ ಕ್ರಿಯೇಟೆಡ್. ಅದರ್ವೈಸ್ ವಾಪಸ್ ಮಾರ್ಕೆಟ್ ಹೋಗುವ ಸಾಧ್ಯತೆ ಮೇಲ್ಗಡೆ no. Okay, so twenty three one sixty in case ಏನಾದರೂ ಮಾರ್ಕೆಟ್ ಈ ರೀತಿ ಅಥವಾ ಟ್ವೆಂಟಿ ತ್ರೀ ಒನ್ ಏಯ್ಟಿ ಹತ್ರ ಗ್ಯಾಪ್ ಅಪ್ ಓಪನ್ ಆಗಿದೆ around hundred and thirty point ಅಂತ ತಿಳ್ಕೊಟ್ರೆ. ಓಕೆ, ಆವಾಗ ಕೂಡ ನಾವು ಎಕ್ಸ್ಪೆಕ್ಟೇಷನ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ಈ ಲೆವೆಲ್ನ ಹೋಲ್ಡ್ ಮಾಡುತ್ತಾ, ಇಲ್ಲ ಅಂದ್ರೆ ಮಾರ್ಕೆಟ್ ಎಕ್ಸಾಷನ್ ಗ್ಯಾಪ್ ಅಪ್ ಆಗಿರುತ್ತೆ. ಸೊ ಈ ಲೆವೆಲ್ ಹತ್ರ ಬಂದ್ರೆ ಫೇಲ್ ಆಗಿ ಕೆಳಗಡೆ ಕೂಡ ಬರ್ತದೆ. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ ಟ್ವೆಂಟಿ ತ್ರೀ ತೌಸಂಡ್ ಹತ್ರನೇ ಓಪನ್ ಆಗಿದೆ, ಬ್ರೇಕ್ ಡೌನ್ ಕೂಡ ಕಂಡಿದೆ sir. Twenty two nine hundred ಹತ್ರ ಹತ್ರ ದೊಡ್ಡ ರೆಡ್ ಕ್ಯಾಂಡಲ್ ಆಗಿದೆ. ಸೊ ನೀವು ಇಮಿಡಿಯೇಟ್ಲಿ ಸೆಲ್ ಮಾಡ್ಲಿಕ್ಕೆ ಹೋಗ್ತೀರಾ? No. So unless market important level twenty three thousand round number ಸೈಕಾಲಜಿನ break down ಆದ್ಮೇಲೆ lower high must be created. Lower high ಅರ್ಥ ಏನಪ್ಪಾ ಅಂದ್ರೆ, ಎಸ್ ಬಯರ್ಸ್ ಏನೋ ಪ್ರಯತ್ನ ವಾಪಸ್ ಮಾಡಿದ್ರು ಕೂಡ ಸೆಲ್ಲರ್ಸ್ ಮತ್ತೆ ಪ್ರಯತ್ನ ಹಾಕಿದ್ದಾರೆ ಅಥವಾ ಜಾಸ್ತಿ ಪ್ರೆಷರ್ ಹಾಕಿದ್ದಾರೆ, ಆವಾಗ ಲೋ ಬ್ರೇಕ್ ಆಗ್ತಾ ಇದೆ ಅಂದ್ರೆ sellers taking the control, then you can go with lower high lower high trailing sell. Yes, okay, in case even gap down ಕೂಡ ಕೊಟ್ಟರು because of huge pressure twenty two nine hundred ಹತ್ರನೇ ಅಥವಾ ಟ್ವೆಂಟಿ ಟು ಏಟ್ ಫಿಫ್ಟಿ ಹತ್ರ ಗ್ಯಾಪ್ ಡೌನ್ ಆಗಿದೆ. ಸೊ ಸಿಚುವೇಶನ್ ನೋಡ್ಕೊಳ್ಳಿ, one of the major level support ಇತ್ತು. ಸೊ ಇದಕ್ಕೆ ವಾಪಸ್ ಬಂದು ರೀಟೆಸ್ಟ್ ಆಗ್ಬೋದು ಅಂಡ್ ಕೆಳಗಡೆ ಸೊ ಈ ಲೆವೆಲ್ದಲ್ಲಿ ಇತ್ತ ಅಥವಾ ಮಾರ್ಕೆಟ್ ಇದೇ ಜಾಗಕ್ಕೆ ಬಂದ್ಮೇಲೆ ಟೈಮ್ ಪಾಸ್ ಮಾಡಿ ಹೋಲ್ಡ್ ಮಾಡಿ ಮೇಲ್ಗಡೆ. ಸೊ ಈ ಜಾಗದಲ್ಲಿ ಏನ್ ಮಾಡುತ್ತೆ ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. ವೆದರ್ ಮಾರ್ಕೆಟ್ ಬ್ರೇಕ್ಔಟ್ ಕೊಡುತ್ತಾ ಅಥವಾ ಇಲ್ಲಿಂದ ಫೇಲ್ಯೂರ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತಾ, ಲೈಕ್ ಲೋವರ್ ಹೈ ಸ್ಟ್ರಕ್ಚರ್ ಅಥವಾ ಡಬಲ್ ಲೈಕ್ ಎಂ ಪ್ಯಾಟರ್ನ್ ಅಥವಾ ನಿಮ್ಗೆ ಏನಾದರೂ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಸಿಗುತ್ತಾ ಕ್ವೆಶನ್ ಮಾರ್ಕ್. ಇಲ್ಲ ಗ್ಯಾಪ್ ಡೌನ್ ಆದಾಗ ಮಾರ್ಕೆಟ್ ಏನಾದರೂ ಬಹಳ ಸ್ಟ್ರಾಂಗ್ ಆಗಿ ನೆಗೆಟಿವಿಟಿ ನ್ಯೂಸ್ ಇದೆ ಅಥವಾ ಏನೂ ನ್ಯೂಸ್ ಇಲ್ಲ ಸದ್ಯ ಮಟ್ಟಿಗೆ, though market selling because of budget expectation ಇರ್ಬೋದು, ಏನೋ ಅಡ್ವಾನ್ಸ್ ಗೊತ್ತಿರ್ಬೋದು ಜನರಿಗೆ. ಲೋ ಬ್ರೇಕ್ ಆಗ್ತಾ ಇದ್ರೆ it's continuation very harsh to the down side, very harsh. I'm talking it's very harsh. So ಇದು ಎಲ್ಲಿವರೆಗೂ ಹೋಗ್ಬೋದು ಅನ್ನೋದಕ್ಕೆ ನಾನು ಏನು ಮಾಡ್ತೀನಿ, ವೀಕ್ಲಿ ಆಂಗಲ್ ಇಂದ ಒಂದು ಮೇಜರ್ ಲೆವೆಲ್ ಸಪೋರ್ಟ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. Okay, one of the level is support is around break down ಆಗಿದೆ. ಓಕೆ, ಇದು ನೋಡ್ಕೋಬಹುದು. So weekly angle break down ಆಗಿದೆ. So expectation is around this area. ಯಾವ ಏರಿಯಾಪ್ಪ ಅಂದ್ರೆ twenty two thousand sir, another thousand point. So thousand point expectation ಇದೆ in case market lower high structure ಮಾಡಿ ಕೆಳಗಡೆ ಹೋಗ್ತಾ ಇದ್ರೆ. ಸೊ ಈಗ ನಾವು ಏನೇನು ಡಿಸ್ಕಷನ್ ಮಾಡಿದ್ವಿ, gap up, gap down and very very valuable area, that is twenty three thousand one hundred level. Okay, twenty three thousand level and market ಇದನ್ನ ಹೋಲ್ಡ್ ಮಾಡಿದರೆ ಮಾಡಿದರೆ so then only you think about to go till twenty three thousand two hundred eighty ಅಥವಾ twenty three thousand three hundred, because more common line here. ಒಂದು rejection, rejection, okay, breakout and ಇವತ್ತಿನ major rejection. Okay, fine, then valuable area ನೀವು ಅರ್ಥ ಮಾಡ್ಕೊಂಡಿದ್ದೀರಿ. Let's go option chain. So ಎರಡು ದಿನ ಎಕ್ಸ್ಪೈರಿ ಉಳಿದಿದೆ. ಸೊ ಅದ್ರ ಜೊತೆಗೆ ಓಪನ್ ಇಂಟ್ರೆಸ್ಟ್ ಕೂಡ ನೋಡ್ಕೊಳ್ಳಿ. ಸೊ ಓಪನ್ ಇಂಟ್ರೆಸ್ಟ್ ಸದ್ಯದ ಮಟ್ಟಿಗೆ ಹೆವಿಲಿ ಬಿಲ್ಟಪ್ ಆಗಿರೋದು ಕಾಲ್ ಕಡೆ ಎಲ್ಲಿ. ಸೊ ಸದ್ಯದ ಮಟ್ಟಿಗೆ ಟ್ವೆಂಟಿ ತ್ರೀ ತೌಸಂಡ್ ನಲ್ಲಿ ಒಂದು ಇಪ್ಪತ್ತೈದು ಲಕ್ಷ ಇದೆ, ಮೇಲ್ಗಡೆ ಟ್ವೆಂಟಿ ತ್ರೀ ಒನ್ ಹಂಡ್ರೆಡ್ ಅಲ್ಲಿ ಮೂವತ್ತು ಲಕ್ಷ ಇದೆ. ಹೆವಿಲಿ ಪ್ರೆಷರ್ ಇರೋದು ಟ್ವೆಂಟಿ ತ್ರೀ ಟೂ ಒನ್ನಲ್ಲಿ ಐವತ್ತಾರು ಲಕ್ಷ. ಓಕೆ, ಅರವತ್ತೆರಡು ಲಕ್ಷ twenty three three hundred. So twenty three one fifty ಮೇಲೆಗಡೆ ಹೋಲ್ಡ್ ಮಾಡ್ತಾನಪ್ಪ ಅಂದ್ರೂ ಕೂಡ ನೀವು ಡೌಟ್ ಹಾಕಬೇಕು, because open interest built up heavy ಇದೆ. ಸೊ ಬಾಟಮ್ ಅಲ್ಲಿ ಟ್ವೆಂಟಿ ತ್ರೀ ತೌಸಂಡ್ ಅಲ್ಲಿ ಐವತ್ತಾರು ಲಕ್ಷ ಇದೆ. Round number psychology, that is why put writers heavily add ಮಾಡಿ ಇಟ್ಕೊಂಡಿದ್ದಾರೆ. So if they are removing, okay, ಅವರು ಏನಾದರೂ ತೆಗೀತಿದ್ದಾರೆ ಅಂದ್ರೆ ನಮಗೆ ಪ್ರತಿಯೊಂದು ಹಂಡ್ರೆಡ್ ಪಾಯಿಂಟ್ಸ್ಗೆ ಜಂಪ್ಸ್ ಕಾಣ್ತಾ ಇದೆ. So you can try it for the lower structure to market ಎಲ್ಲಿವರೆಗೆ ಹೋಗುತ್ತೆ, twenty two seven hundred, twenty two eight hundred, so twenty two five hundred ಹತ್ರ ಹತ್ರ ನೀವು ಟ್ರೈಲಿಂಗ್ ಎಸ್ ಎಲ್ ಮೇಂಟೈನ್ ಮಾಡ್ಕೊಂತ ಹೋಗ್ತೀರಿ. ಅಥವಾ ಸ್ಟ್ರಾಟಜಿ ಕ್ರಿಯೇಟ್ ಮಾಡ್ಕೊಳ್ತೀರಿ, ಲೈಕ್ ಬೇರ್ ಕಾಲ್ ಸ್ಪ್ರೆಡ್ ಅಥವಾ ಬೇರ್ ಪುಟ್ ಸ್ಪ್ರೆಡ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. Okay, Sensex same to same ಕಾಣುತ್ತೆ, ಏನ್ ದೊಡ್ಡ ಡಿಫ್ರೆನ್ಸ್ ಏನಿಲ್ಲ. ಸಿಂಪಲ್ ಇದಕ್ಕೆ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಜಸ್ಟ್ ಅಡ್ಜಸ್ಟ್ ಮಾಡ್ಬಿಡೋಣ. Okay, this is seventy six thousand three hundred majors level support here. Okay, ಅದು ಬ್ರೇಕ್ ಡೌನ್ ಆಗಿದೆ ರೆಸಿಸ್ಟೆನ್ಸ್ ಈಗ. ಓಕೆ, ನಾವು ಈಗ important level of support after this one market ನಿಂತ್ಕೋಬಹುದಪ್ಪ ಅಂದ್ರೆ ನಾವು ಹೆಂಗ್ ಥಿಂಕ್ ಮಾಡೋದು, seventy five thousand one of the major round number psychology ಕೂಡ ಹೌದು, ಅಂಡ್ ಸಪೋರ್ಟ್ ಇದೆ, ಹೌದಾ, ಸಪೋರ್ಟ್ ಇದೆ. ಸೊ ಈಗ ನೆಕ್ಸ್ಟ್ ಮಾರ್ಕೆಟ್ ಇನ್ ಕೇಸ್ ಏನಾದರೂ ಹದಿನೈದು ಸ್ವಿಚ್ ಮಾಡಿದ್ದೀನಿ ಅಥವಾ ಮೂವತ್ತು ನಿಮಿಷ ಸ್ವಿಚ್ ಮಾಡಿದ್ರು, we have a very very important rejection seventy six three hundred. Market ಇದನ್ನು ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗ್ತಾ ಅನ್ನೋದು ಸ್ವಲ್ಪ ಕಷ್ಟ ಇದೆ. ಹೋಲ್ಡ್ ಮಾಡಿದ್ರೆ ಸ್ಲೋ ಹೋಗ್ಬೋದು ಚಾನ್ಸ್ ಇದೆ, because heavy pressure ಇದೆ.
ಸೊ ಅಂತ ಪರಿಸ್ಥಿತಿ ಇದೆ ಅಂದ್ರೆ ನೀವೇನ್ ಮಾಡ್ತೀರಿ? ಬುಲ್ ಕಾಲ್ ಸ್ಪ್ರೆಡ್ ಮಾಡೋದು ಒಳ್ಳೇದು. ಓಕೆ, ಒಂದು ಇಲ್ಲ ಮಾರ್ಕೆಟ್ ನಿಮಗೆ ಇಲ್ಲಿ ಓಪನ್ ಆದ್ಮೇಲೆ ಇಲ್ಲಿ ಅಂದ್ರೆ ಸ್ಟ್ರಕ್ಚರ್ ಸಿಗ್ತಾ ಇದೆ, it's selling pattern, go for selling with small S L. Target number one seventy five six hundred and next is seventy five thousand. Okay, market ನಿಮ್ಗೆ ಅಪ್ ಡೌನ್ ಆಗಿದೆ, ಸೆವೆಂಟಿ ಫೈವ್ ಸಿಕ್ಸ್ ಹಂಡ್ರೆಡ್ ಹತ್ರ ಓಪನ್ ಆಗಿದೆ. ಸೊ ಒಂದು ನಾಲ್ಕುನೂರು ಪಾಯಿಂಟ್ ಕೆಳಗಡೆ, then you can try for lower high ಆಗ್ತಾ seventy five thousand. Okay, even ನಿಮಗೆ ಗ್ಯಾಪ್ ಅಪ್ ಆಂಗಲ್ ಇಂದ ಆದ್ರೂ ಇದು ರಿಜೆಕ್ಷನ್ ಇದೆ, ಗ್ಯಾಪ್ ಡೌನ್ ಆಂಗಲ್ ಅಂತ ಆದ್ರೆ ಮಾರ್ಕೆಟ್ ಕಂಟಿನ್ಯೂಷನ್ ಆಗೋ ಚಾನ್ಸ್ ಇದೆ. ಬಟ್ ಮಾರ್ಕೆಟ್ ನಿಮಗೆ ಇನ್ ಕೇಸ್ ಏನಾದರೂ ಈ ಬೌಂಡ್ರಿಗೂ ಬಂದಿಲ್ಲ, ಓಕೆ, ಈ ಬೌಂಡ್ರಿನೂ ಕೆಳಗಡೆ ಬ್ರೇಕ್ ಡೌನ್ ಆಗಿಲ್ಲ ಅಂದ್ರೆ ಇದಿನ್ this one market, okay, hardly ಒಂದು ತ್ರೀ ಹಂಡ್ರೆಡ್ ಪಾಯಿಂಟ್ಸ್ ಒಳಗಡೆ ಇದೆ, ಅಷ್ಟು ಈಸಿಲಿ ಮೊಮೆಂಟಮ್ ಕೊಡೋದಿಲ್ಲ. ಸೊ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದು ವ್ಯಾಲ್ಯೂಬಲ್ ಏರಿಯಾ ಹತ್ರ seventy six thousand three hundred, below break seventy five thousand six hundred, and in case seventy six thousand three hundred ಮಾರ್ಕೆಟ್ನ breakout ಆದರೆ ಸೆವೆಂಟಿ ಸೆವೆನ್ ತೌಸಂಡ್ ವರೆಗೂ, ಕೆಳಗಡೆ ಬ್ರೇಕ್ ಆದರೆ ಸೆವೆಂಟಿ ಫೈವ್ ತೌಸಂಡ್ ವರೆಗೂ. ಸೊ ನೋಡೋಣ ಮಾರ್ಕೆಟ್ ಎರಡು ಸಾವಿರ ಪಾಯಿಂಟ್ ಒಳಗಡೆ ಇರುತ್ತಾ ಹೆಂಗೆ ಅಂತೇಳಿ. So let's see Bank Nifty ನಾವು. Okay, Bank Nifty is also very very volatile ಆಗಿದೆ ಅಂಡ್ ಕಂಪ್ಲೀಟ್ ಗ್ರೀನ್ ಇದ್ದು ಕಂಪ್ಲೀಟ್ ರೆಡ್ ಆಗಿದ್ದು ಇವತ್ತು. ಸೊ ಅದನ್ನೇ ನಾವು ಡೇ ಆಂಗಲ್ ನೋಡ್ಲಿಕ್ಕೆ ಟ್ರೈ ಮಾಡೋಣ. So look at here day angle. So ನೋಡ್ಕೊಳ್ಳಿ, ಕಂಪ್ಲೀಟ್ ನಿಮ್ಗೆ ಏನ್ ಕಾಣುತ್ತೆ ಸರ್? ಹೌದು ಸರ್, ನಮಗೆ ಬೇರಿಶ್ ಎಂಗಲ್ಫಿಂಗ್ ತರ ಕಾಣುತ್ತೆ. ಹೌದು, ಕಾಣಬಹುದು. ಸೊ ಮಾರ್ಕೆಟ್ ಬೇರಿಶ್ ಎಂಗಲ್ಫಿಂಗ್ ಅಂದ್ರೆ ನೀವು ಹೇಳೋದ್ ಪ್ರಕಾರ ಪೂರ್ತಿಯಾಗಿ ಆವರಿಸ್ಕೊಂಡಿರ್ಬೇಕು. ಎಸ್ ಸರ್, ಹೌದು, ಅರ್ಥ ಮಾಡ್ಕೊಳ್ತೀವಿ. ಬಟ್ ಆಂಗಲ್ ಇಂದ ಏನ್ ತಿಳ್ಕೊಬೇಕಪ್ಪ ಅಂದ್ರೆ ಕಂಟ್ರೋಲ್ ಯಾರ್ದಿದೆ? ಮಾರ್ಕೆಟ್ ಯಾವಾಗಿದ್ರು ಹೆಂಗ್ ಹೋಗುತ್ತೆ? Left to right, right. So left right ಹೋಗಿದ್ರೆ ಈ ಕಂಟ್ರೋಲ್ ಯಾರ ಹತ್ರ ಬಂದಿದೆ? ಸೆಲ್ಲರ್ ಹತ್ರ. ಸೊ ಸೆಲ್ಲರ್ ಕಂಟ್ರೋಲ್ ಅಂತ ತಿಳ್ಕೊಂಡ್ರೆ ಸಾಕು. ಸೊ ಜಾಸ್ತಿ technical thinking like bearish engulfing ಏನು ಅಂತ ಅನ್ನೋದು ಬೇಡ. ಓಕೆ, ಸೊ ಡೇ ಆಂಗಲ್ ಇಂದ market complete bearish. Okay, and expectation is market ನಲ್ಲಿ ಈ ಬೇರಿಶ್ನೆಸ್ ಕಂಟಿನ್ಯೂಷನ್ ಆಗೋದ್ ಬಗ್ಗೆ. ಸೊ ಇದನ್ನೇ ನಾನು ವೀಕ್ಲಿ ಆಂಗಲ್ ಇಂದ ತೋರಿಸ್ತೀನಿ. ಸೊ ನಿಮ್ಗೊಂದು ಐಡಿಯಾ ಬರಬಹುದು. So look at here. So shoulder head pattern and break down and market about to continue. So ಇಲ್ಲಿ ನೋಡ್ಕೊಟ್ರೆ ಬ್ರೇಕ್ ಡೌನ್ ಆಗಿದೆ, ಹೌದಾ? Support, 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 break down, retest and about to go ಅನ್ನೋ ಸ್ಟ್ರಕ್ಚರ್ಲೇ ಇದೆಯಾ? ಓಕೆ, ಈ next level major level support ಎಲ್ಲಿ ಕಾಣ್ತಾ ಇದೆ ನಿಮಗೆ? ಫೋರ್ಟಿ ಸಿಕ್ಸ್ ತೌಸಂಡ್ ಹತ್ರ. ಸಾಮಾನ್ಯ ಅಲ್ಲ ನಾನು ಮಾತಾಡೋದು, ಫೋರ್ಟಿ ಸಿಕ್ಸ್ ತೌಸಂಡ್ ಹತ್ರ. ಸೊ ನೋಡ್ಕೊಳ್ಳಿ. Okay, next level support. So next level ಇನ್ನೊಂದು ಅಂತಂದ್ರೆ ವೆರಿ ಇಮಿಡಿಯೇಟ್ ಸಪೋರ್ಟ್ ಇರೋದು ಎಲ್ಲಪ್ಪ ಅಂದ್ರೆ is around here. ಈಗ ಎಲ್ಲಿ ನಿಂತ್ಕೊಂಡಿದೆ ಮಾರ್ಕೆಟ್ ಲೋವೆಸ್ಟ್ ಮಾಡಿದ್ದು around forty eight thousand. Forty eight thousand ಏನಾದರೂ ಮಾರ್ಕೆಟ್ ಬ್ರೇಕ್ ಡೌನ್ ಆದರೆ ನಿಮ್ಗೆ ಕಾಣೋ ದೂರಾನೇ forty six thousand. Okay, so let's switch to day angle. Day angle switch ಮಾಡ್ತೀರಿ ಆ್ಯಂಡ್ ಇಂಪಾರ್ಟೆಂಟ್ ಮೇಲಿನ ರಿಜೆಕ್ಷನ್ಸ್ ಕೂಡ ಡ್ರಾ ಮಾಡ್ತೀರಿ. Much important rejection that is forty nine thousand six hundred ಹತ್ರ ಬರ್ತದೆ. ಸೊ ಇದನ್ನ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ಕೊಳ್ರಿ. ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ನಮ್ಗೆ ಗೊತ್ತಾಗೋ ಐಡಿಯಾ ಏನು ತಿಳ್ಕೊಳ್ರಿ. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದರೂ ನಮಗೆ ಇನ್ ಕೇಸ್ ಏನಾದ್ರು in case forty eight five hundred ಹತ್ರ ಆತ ಇಲ್ಲಿ ಏನಾದರೂ ಸಿಕ್ಕಿದೆ, ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತಾ ಇದೆ, ಇಲ್ಲಿ ಏನಾದರೂ ಎಂ ಪ್ಯಾಟರ್ನ್ ಕ್ರಿಯೇಟ್ ಆಗಬಹುದು. Why not? Because market ಲಾಸ್ಟ್ಗೊಂದು short cover ಆಗಿದೆ. ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ಆಗಿ ಹೋಗ್ತಾ ಇದೆ ಅಂದ್ರೆ you can try here with small S L for target of forty nine thousand and forty nine five hundred in terms in the future it's coming then. So ಇದನ್ನ ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ ನೀವು ಇನ್ ಕೇಸ್ ಮಾರ್ಕೆಟ್ ಪಾಸಿಟಿವ್ ಆಗುತ್ತೆ ಅಂದ್ರೆ I V ಬೀಳೋ ಚಾನ್ಸ್ ಹೆವಿ ಇರುತ್ತೆ. Go for bull call spread.
ಅಥವಾ ಸ್ಟ್ರಾಟಜಿ ಮಾಡ್ಕೊಳ್ಳಿ. Okay, so in case market gap up ಕೂಡ ಕೊಟ್ಟಿದ್ರು, like around forty nine thousand ಹತ್ರ ಕೊಟ್ಟಿದೆ, ಲಾಜಿಕಲಿ ಥಿಂಕ್ ಮಾಡೋಣ ಒಂದು ನಾಲ್ಕುನೂರು ಪಾಯಿಂಟ್. ಸೊ ಈಗ ಇಂಪಾರ್ಟೆಂಟ್ ಮೇಜರ್ ಲೆವೆಲ್ ಇಲ್ಲೊಂದಿದೆ, ಅಬ್ಸರ್ವ್ ಮಾಡ್ಕೊಳ್ಳಿ. ಹೌದು, ಎಸ್, ಇಂಪಾರ್ಟೆಂಟ್ ಲೆವೆಲ್ ಇದೆ. ಅಂಡ್ ಮಾರ್ಕೆಟ್ ಇವತ್ತು ಅಲ್ಲಿಂದ ಒಂದು ಶೂಟ್ ಅಪ್ ಮಾಡಿದೆ ನೋಡ್ಕೊಟ್ರೆ, ಇಲ್ಲೊಂದು ಪಿನ್ ಕಡ ಕ್ರಿಯೇಟ್ ಆಗಿದೆ ಹನ್ನೊಂದು ನಲವತ್ತೈದಕ್ಕೆ. ಓಕೆ, ಸೊ ಸೆಲ್ಲರ್ ಅಂತ ಇದ್ದಾರೆ. ಫೋರ್ಟಿ ನೈನ್ ತೌಸಂಡ್ ಮೇಲ್ಗಡೆ ಸಸ್ಟೈನ್ ಆಗೋ ಚಾನ್ಸಸ್ ಕಮ್ಮಿ ಇದೆ. ಸೊ ಇಲ್ಲಿಂದ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು. So go for selling with small S L here. Okay, in case by mistake market gap down ಕೂಡ ಕೊಟ್ಟರು, ಫೋರ್ಟಿ ಏಟ್ ತೌಸಂಡ್ ಹತ್ರ ಕೊಟ್ಟಿದೆ ಅಂತ ತಿಳ್ಕೊಳ್ಳೋಣ, around around six hundred points down side. So ಆವಾಗಲೂ ಕೂಡ ಮಾರ್ಕೆಟ್ ಒಂದು ಸೈಕಾಲಜಿಕಲ್ ಸಪೋರ್ಟ್ ಇದೆ ಅಂಡ್ ಟರ್ನ್ ಆಗಿದ್ದು ಒಂದು ಏರಿಯಾ ಇದೆ. ಸೊ ಇಲ್ಲಿ ನಿಮಗೆ ಬಾಯಿಂಗ್ ಪ್ಯಾಟರ್ನ್ ಸಿಗುವ ಹೆವಿ ಸಾಧ್ಯತೆ ಇದೆ. So market one of the major level ನ ಬ್ರೇಕ್ ಡೌನ್ ಮತ್ತು ಬ್ರೇಕ್ಔಟ್ ಕೊಡೋದು ಅಷ್ಟು ಈಸಿ ಇರೋದಿಲ್ಲ. So forty eight thousand in case ಏನಾದರೂ ಬ್ರೇಕ್ ಡೌನ್ ಆದರೆ ಹ್ಯೂಜ್ ಸ್ಪೀಡ್ನಲ್ಲಿ lower high must be create, otherwise no sir. Clear? Okay, so ಮಾರ್ಕೆಟ್ನಲ್ಲಿ forty nine thousand and forty eight thousand, okay, ಅಥವಾ ಇಲ್ಲೇ ಏನಾದರೂ forty eight thousand three hundred ಅಥವಾ ಫೋರ್ ಹಂಡ್ರೆಡ್ ಹತ್ರ ಏನೋ ಪ್ಯಾಟರ್ನ್ ಸಿಗ್ತಾ ಇದೆ, because it's one of the major level support at forty eight five hundred. Okay, so ಇಲ್ಲಿ ನಾವು ಬೌಂಡ್ರಿ ಟ್ರೇಡಿಂಗ್ ಮಾಡ್ಲಿಕ್ಕೆ ನೋಡೋಣ ಅಂಡ್ ಇಲ್ಲೂ ಕೂಡ ಬೌಂಡ್ರಿ ಟ್ರೇಡಿಂಗ್ ಮಾಡ್ಲಿಕ್ಕೆ ನೋಡೋಣ, that is forty nine thousand. Okay, so ಎಲ್ಲ ಆಂಗಲ್ ಇಂದ ನೋಡ್ಕೊಂಡಿದ್ರಿ. ಓ I data ನೋಡ್ಕೊಂಡ್ರೆ we are hardly left with nine days of expiry. Okay, and might be theta ಕೂಡ ಆಡ್ ಆಗ್ಬೋದು ಬರ್ಬರ್ತ ದಿನ. So let's see, open interest built up heavy ಇರೋದು ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ಗೆ ಎಂಟು ಲಕ್ಷ ಅಥವಾ ಒಂಬತ್ತು ಲಕ್ಷ. So forty eight five hundred in case mistake ಆಗಿ ಮಿಸ್ ಆದ್ರೆ forty eight thousand next support. Upside ಅಲ್ಲಿ forty eight five hundred one of the technically resistance ಕೂಡ ಇದೆ. ಸೊ ರೆಸಿಸ್ಟೆನ್ಸ್ ಎಲ್ಲ ಅನ್ನೋಂಗಿಲ್ಲ, ಸಪೋರ್ಟ್ ಇದೆ, major support forty eight five hundred. ಅದೇ ಜಾಗದಲ್ಲಿ ಕಾಲ್ ರೈಟರ್ಸ್ ಹೆವಿ ಇದ್ದಾರೆ. So in case forty eight five hundred ಮೇಲೆ ಹೋಲ್ಡ್ ಮಾಡಿದೆ, so we can easily travel till forty nine thousand. Okay, ಅಲ್ಲಿ ನಮಗೆ ಹದಿಮೂರು ಲಕ್ಷದ ಚಿಲ್ಲರೆ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಲಾಜಿಕಲಿ ಮಾತಾಡಿದ್ರೆ ಮಾರ್ಕೆಟ್ ಇನ್ ಕೇಸ್ ಸ್ಲೋಲಿ ಮೇಲ್ಗಡೆ ಹೋಗ್ತದಪ್ಪ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ಮೇಲೆ ಏನಾದ್ರು ಡಬ್ಲ್ಯೂ ಪ್ಯಾಟರ್ನ್ ಮಾಡಿದ್ರೆ we can sell forty eight five hundred puts here. Okay, ಅದೇ ಸೇಮ್ ಟೈಮಲ್ಲಿ ನಾವು ಇದನ್ನ ಸ್ಟ್ರಾಂಗಲ್ ಆಗಿ ಮೇಂಟೈನ್ ಮಾಡ್ಕೋತೀವಿ. In case forty eight eight hundred ಹತ್ರ ಹತ್ರನೇ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತಾ ಇದ್ರೆ. So major valuable area forty nine thousand, forty eight five hundred, forty eight thousand levels are more valuable area. Okay, so ಇದನ್ನ BANK NIFTY ಕೂಡ ನೀಟಾಗಿ ಓದಿದೀವಿ. ಅಂಡ್ ಇಂಟ್ರಾಡೇ ಸ್ಟಾಕ್ ಬಗ್ಗೆ ಡಿಸ್ಕಷನ್ ಮಾಡ್ಲಿಕ್ಕೆ ಹೋದ್ರೆ, so they are very very violent here, very very violent, because market ಏನ್ ಆಗ್ತಾ ಇದೆ ಅಂತ ಹೋಗ್ತಾ ಇಲ್ಲ, ಆ ರೀತಿ ವೈಲೆಂಟ್ ಇದೆ because of budget expectation is there. So Bharti Airtel ನೋಡೋಣ, ರ್ಯಾಂಡಮ್ಲಿ ನೋಡೋದು ಬೇಡ, ಡಿ ಆಂಗಲ್ ನೋಡ್ಕೊಡ್ರಿ. ಸೊ ನಿನ್ನೆ ನಾವು ನೀವು ಡಿಸ್ಕಷನ್ ಮಾಡಿದ್ರು ಕೂಡ ಯಾವುದೇ ರೀತಿ ನೀಟಾಗಿ ಸ್ಟ್ರಕ್ಚರ್ ಸಿಗ್ತಾ ಇಲ್ಲ. ಅಂಡ್ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿದ್ವಿ, ಸಿಕ್ಸ್ಟೀನ್ ಫಿಫ್ಟಿ ತ್ರೀ ಮೇಲ್ಗಡೆ ಹೋದ್ರೆ ಹೋಗ್ಬೋದು, ಬಟ್ ಪ್ರಾಡಕ್ಟ್ ಈ ಬಾಕ್ಸ್ ಕೂಡ ನೋಡ್ಕೊಡಿ.
ಇದು ಹೊರಗಡೆ ಬಂದ್ರು ಮೇಲ್ಗಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಮೇಲ್ಗಡೆ ಹೋಗ್ಬೇಕಂದ್ರು ಇಲ್ಲಿಂದ ಇನ್ನೂ ಮೇಲ್ಗಡೆ ಹೋಗಕ್ಕಾಗ್ತಿಲ್ಲ. So market is under the pressure here. So ಸ್ಟ್ರಾಂಗಲ್ಗಳು ನಿಜವಾಗ್ಲೂ ವರ್ಕ್ ಆಗ್ತಾ ಇದೆ, ಬಟ್ ಯಾವುದೇ ರೀತಿ ಸ್ವಿಂಗ್ ಟ್ರೇಡ್ ಅಥವಾ ನೀಟಾಗಿ ಟ್ರೇಡ್ ಇಲ್ಲಿ ಭಾರತೀಯ ಏರ್ಟೆಲ್ ಸಿಗ್ತಾ ಇಲ್ಲ. ಬರೀ ಎಚ್ ಯು ಎಲ್ ಸಿಗುವ ಚಾನ್ಸ್ ಹೆವಿ ಇದೆ. ಯಾಕಪ್ಪ ಸುಮ್ಮನೆ ಎಚ್ ಯು ಎಲ್ ಬರ್ತೀವಿ ಅಂದ್ರೆ, no sir, it's come here. Let's look at here. It's a major level support ಇದೆ, ಹೌದಾ? ಕಾಣ್ತಾ ಇದೆ two thousand three hundred level. Okay, market ಇಲ್ಲಿ ಮೊದಲು ಮೊದಲು ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗಿದ್ದಲ್ಲ ಸರ್, ಅಲ್ಲೇ. ಸೊ ಇಲ್ಲಿ ನಿಮ್ಗೆ ಏನಾದರೂ ಇದೇ ರೀತಿ ಬ್ರೇಕ್ಔಟ್ ಸಿಗ್ಬೋದಾ ಅಥವಾ ಬ್ರೇಕ್ ಡೌನ್ ಸಿಗ್ಬೋದಾ, ಅದನ್ನ ಎಕ್ಸ್ಪೆಕ್ಟೇಷನ್ ಇಲ್ಲಿ ಮಾಡಿ ಎಚ್ ಯು ಎಲ್ ಒಳಗಡೆ. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಇರೋದು ಯಾವ್ದಪ್ಪ ಅಂದ್ರೆ ಮಾರುತಿ ಸರ್. ಸೊ ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ, ಒಂದು ಮಾರ್ಕೆಟ್ ರಿವರ್ಸಲ್ ಆದಾಗ ತಾ ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ, ಆಗಿದೆ. ಕಾಲ್ ರೇಟಿಂಗ್ ಮಾಡೋದ್ ಬಗ್ಗೆ ಥಿಂಕ್ ಮಾಡಿದ್ವಿ, ಎಸ್ it's happening ನಾವು. ಸೊ ಈಗ ನಾವು ಮಾಡೋದೇನು, ನಾಳೆ ಮಾರ್ಕೆಟ್ ಲೋ ಬ್ರೇಕ್ ಆಗ್ತಾ ಇದ್ರೆ ಈ ಗ್ಯಾಪ್ ಫಿಲ್ ಮಾಡುವ ಸಾಧ್ಯತೆ ಹೆವಿ ಇರುತ್ತೆ. You can try it for another hundred and fifty points here. So even volume ಕೂಡ ಜಂಪ್ ಆಗಿದೆ. ಸೊ this highest chance Maruti ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಕಂಟಿನ್ಯೂಷನ್ ಕೊಡುವ ಸಾಧ್ಯತೆ ಇದೆ. And whereas Reliance completely crushed because of this one only Nifty is falling like anything. Okay, ನೋಡ್ಕೋಬಹುದು, ಕಂಪ್ಲೀಟ್ಲಿ ಸೆಲ್ ಆಗಿದೆ. ಥರ್ಟೀನ್ ಹಂಡ್ರೆಡ್ ಇಂದ ಅರೌಂಡ್ ಟ್ವೆಲ್ ಸೆವೆಂಟಿ ಫೈವ್ ಹತ್ರ ಬಂದು ನಿಂತ್ಕೊಂಡಿದೆ. Okay, so what you do simple here. So under the one hour chart what will happen here? So ನೋಡೋಣ ಸರ್, ಒನ್ ಅವರ್ ನಲ್ಲಿ ನೋಡ್ಕೊಂಡ್ರೆ ನಮ್ಗೇನಾದ್ರೂ ಡೇಟಾ ಗೊತ್ತಾಗ್ಬೋದು. ನೋಡ್ಕೊಳ್ಳಿ ಸರ್, ಟ್ರೆಂಡ್ ಲೈನ್ ಅಂತೂ ಬ್ರೇಕ್ ಡೌನ್ ಆಯಿತು, ನೀಟಾಗಿ ಕೆಳಗಡೆ ಬಂದಿದೆ. ಇನ್ ಕೇಸ್ ಏನಾದ್ರೂ ಟ್ವೆಲ್ ಸೆವೆಂಟಿ ಲೆವೆಲ್, ನಿಮ್ಗೆ ಗೊತ್ತಿದೆ ಟ್ವೆಲ್ ಸೆವೆಂಟಿ ಮೊದಲೇ ಎಷ್ಟು ಕಾಟ ತಗೊಂಡಿದ್ದ ಬ್ರೇಕ್ಔಟ್ ಆಗ್ಲಿಕ್ಕೆ, ಬ್ರೇಕ್ಔಟ್ ಆದ್ಮೇಲೆ ಅಥವಾ ಗ್ಯಾಪ್ ಅಪ್ ಆದ್ಮೇಲೆ ಹೋಗಿದ್ದ, ಈಗ ಅಲ್ಲೇ ನಿಂತ್ಕೊಂಡಿದೆ. ಫೇಲ್ ಆದ್ರೆ ಮಾರ್ಕೆಟ್ಗೆ ನೆಕ್ಸ್ಟ್ ಟಾರ್ಗೆಟ್ ಕಾಣೋದು twelve hundred and thirty or forty level. So twelve seventy ಏನಾದರೂ ಮಾರ್ಕೆಟ್ ಬ್ರೇಕ್ ಡೌನ್ ಆದರೆ we are going for another thirty points. Means what? Nifty could be dragging too much. Okay, ಅದು ಡ್ರ್ಯಾಗ್ ಆಗುವ ಸಾಧ್ಯತೆ ಹೆವಿ ಇದೆ. So let's look at other stock. So H D F C bank ಬಗ್ಗೆ ಡಿಸ್ಕಷನ್ ಮಾಡಿ ಅಥವಾ ಅದ್ರ ಬಗ್ಗೆ ಏನಾದರೂ ಅನಾಲಿಸಿಸ್ ಮಾಡಿ ಅಂತ ಒಂದು ಕಮೆಂಟ್ ಬಂದಿತ್ತು. ಅದ್ರ ಪ್ರಕಾರ ನೋಡ್ಕೊಂಡ್ರೆ sir, we are at exactly support sixteen twenty four here. So ಅದ್ರ ಜೊತೆಗೆ ಇನ್ನೂ ಒಂದು ಐಡಿಯಾ ಅಂತ ತಗೋಣ. ಓಕೆ, ಮಾರ್ಕೆಟಿಗೆ ಸಪೋರ್ಟ್ ಅಂತೂ ತಗೊಂಡಿದೆ ಸರ್. ಓಕೆ, ಮಾರ್ಕೆಟ್ ನಾಳೆ ಮೇಲ್ಗಡೆ ಹೋಗ್ಬೋದಾ ಏನು ಅಂತ ತಿಳ್ಕೊಳ್ಳಿಕ್ಕೆ ಸಿಂಪಲ್ ಹಾರಿಜೆಂಟಲ್ ಲೈನ್ ಹಾಕೋಣ. Okay, one of the major line ಇವತ್ತಿನ ಟಾಪ್ ಸಿಕ್ಸ್ಟೀನ್ ಸಿಕ್ಸ್ಟಿ. ಸೊ ನೋಡ್ಕೊಳ್ರಿ, ರ್ಯಾಂಡಮ್ಲಿ ಅಲ್ಲ ಸರ್, ಮೇಜರ್ ಲೆವೆಲ್ ಇದು ರಿಜೆಕ್ಷನ್ ಕೂಡ ಇದೆ. Okay, in case sixteen sixty ಹೋದ್ರೆ you can try for seventeen hundred also, right? So in case market by mistake ಏನಾದರೂ ಆಬ್ವಿಯಸ್ಲಿ ನ್ಯೂಸ್ ಬಂದಿರುತ್ತೆ, ಅರ್ನಿಂಗ್ಸು ಏನಾದರೂ ಬರ್ತಾ ಇದ್ರೆ ನೋಡ್ಕೊಳ್ರಿ, ಮಾರ್ಕೆಟ್ ಇದರಿಂದ ಝೋನ್ ಒಳಗಡೆ ಇದೆ, ಕಂಪ್ಲೀಟ್ ನಾ ಕರೆಕ್ಟಾಗಿ ಡ್ರಾ ಮಾಡಿದ್ರೆ. ಸೊ ಇನ್ ಕೇಸ್ ಇದೆ sixteen thirty like major level valuable area, break down ಆದರೆ ಸಿಕ್ಸ್ಟೀನ್ ಹಂಡ್ರೆಡ್, ಬ್ರೇಕ್ಔಟ್ ಆದರೆ ಸೆವೆಂಟೀನ್ ಹಂಡ್ರೆಡ್, ನಡುವೆ ಆದರೆ no sir. Even gap up ಕೊಟ್ಟ ಹೋಗ್ತಿದ್ದಾನಂದ್ರೆ run with seventeen hundred, gap down ಕೊಟ್ಟು ಹೋಗ್ತಿದ್ದಾನೆ run with sixteen hundred level. So H D F C Bank is about to give you a major level targets tomorrow. Okay, Reddy's ಇನ್ನೂ ಡಿಸ್ಕಷನ್ ಇದೆ. ಸೊ ರೆಡ್ಡೀಸ್ ಏನಾಗ್ತಾ ಇದೆ, let's see this day angle ಅಲ್ಲಿ ನೋಡಿದ್ರೆ ಕಂಪ್ಲೀಟ್ಲಿ ಮಾರ್ಕೆಟ್ ನೆಗೆಟಿವಿಟಿನ ಕ್ರಿಯೇಟ್ ಮಾಡ್ಕೋತಾನೆ, ಬಟ್ ಈಸಿಲಿ ಕೆಳಗಡೆ ಹೋಗ್ತಾನ ಅನ್ನುವಂಥ ಸೂಚನೆ ಸ್ವಲ್ಪ ಕಡಿಮೆ ಇದೆ. ಯಾಕಪ್ಪ ಅಂದ್ರೆ simply see this this area, ಇಲ್ಲಿ ಒಂದು ಮಾರ್ಕೆಟ್ ಬ್ರೇಕ್ಔಟ್ ಸ್ಟ್ರಕ್ಚರ್ ಮಾಡ್ಕೊಂಡಿದೆ. ಬಟ್ ಮ್ಯಾಕ್ಸಿಮಮ್ ಎಲ್ಲಿವರೆಗೂ ಹೋಗ್ಬೋದು ಅಂತ ನಾವು ಡಿಸ್ಕಷನ್ ಮಾಡ್ಬೋದು. That is around twelve fifty ಹತ್ರ ಹೋಗ್ಬೋದು. Because market ನೋಡ್ಕೊಂಡ್ರೆ ಇಲ್ಲಿ ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆಗಿ ಹೋಗಿದೆ ಅಂದ್ರೆ ಡೆಫಿನೆಟ್ಲಿ ಇಲ್ಲಿ ಬಯರ್ ಇದ್ದಾರೆ. ಸೊ ಲೋ ಬ್ರೇಕ್ ಆಗ್ತಾ ಇದ್ರೆ ನೀವು in case twelve eighty to twelve sixty level ಹತ್ರ ನೀವು ಒಂದು ಇಪ್ಪತ್ತು ಇಪ್ಪತ್ತೆರಡು ಪಾಯಿಂಟ್ಗೆ ಟ್ರೈ ಮಾಡ್ಬೋದು. ಬಟ್ ಪ್ರೊವೈಡೆಡ್ ಮಾರ್ಕೆಟ್ ಸೆಲ್ಲಿಂಗ್ ಈಗ ಕಡಿಮೆ ಆಗ್ತಾ ಇದೆ ಅನಿಸ್ತಾ ಇದೆ because of slow momentum by the volumes here. So ready careful. So H C L Tech ಕೂಡ ಡಿಸ್ಕಷನ್ ಮಾಡೋಣ quickly here. So H C L Tech ಏನಾಗಿದೆ? ಸೊ ಇದರೊಳಗಡೆ major level support seventeen sixty and slowly market ಏನ್ ಕಾಣ್ತದೆ ನಮಗೆ? ಇದು ಬುಲಿಶ್ ಅಲ್ಲ sir, short covering, because it's selling ಆಗಿತ್ತಲ್ಲ, ಸೆಲ್ ಮಾಡಿದವರು ತಮ್ಮ ಏನ್ ಮಾಡ್ತಾರೆ, ಸಮ್ ಶಾರ್ಟ್ ಪೊಸಿಷನ್ ಬುಕ್ ಮಾಡ್ಕೋತಾರೆ. That is why market drag ಆಗ್ತಾ ಇದೆ. ಸೊ ನಾಳೆ ಇನ್ ಕೇಸ್ ಏನಾದ್ರು ಇದರ ಲೋ ಏನಾದ್ರು ಆಗ್ತಾ ಇದೆ ಅಥವಾ ಬ್ರೇಕ್ ಡೌನ್ ಆಗ್ತಾ ಇದೆ, it's going to go down side again. So major level seventeen sixty break down ಆಗ್ತಾ ಇದ್ರೆ ನಿಮಗೆ ಫ್ರೀ ವೇ ಇದೆ till sixteen eighty. Okay, major ಇದೆ. ಸೊ ಇನ್ ಕೇಸ್ ಇಲ್ಲ ಸರ್ ಮಾರ್ಕೆಟ್ ಮೇಲ್ಗಡೆ ಹೋಲ್ಡ್ ಮಾಡುತ್ತೆ ಅಂದ್ರೆ it has to break the very recent high. Okay, very recent high ಯಾವ್ದು ಬರುತ್ತೆ? ಒನ್ ನಂಬರ್ ಸ್ವಿಚ್ ಮಾಡ್ಕೊಳ್ಳಿ. ಓಕೆ, ಸ್ವಿಚ್ ಮಾಡಿದ್ರೆ ನಮ್ಗೆ ಗೊತ್ತಾಗೋದೇನಪ್ಪ ಅಂದ್ರೆ ಟ್ರೆಂಡ್ ಲೈನ್ ಒಂದು ಡ್ರಾ ಮಾಡ್ಕೊಳ್ಳಿ, ಒಂದು ಎರಡು ಮೂರು. ಓಕೆ, ಇದನ್ನ ಬ್ರೇಕ್ಔಟ್ ಮಾಡ್ತಾನ, observe it. In case break ಮಾಡಿದ್ರೆ then you can think about to moving up side here. So in case options buy ಮಾಡ ಮಾಡೋ ವಿಚಾರ ಇದ್ರೆ please avoid. Okay, specially stock options. Nifty Bank Nifty okay sir, but stock options are not okay. Okay, then any other things if it is possible, ಏನಾದರೂ ಚೇಂಜಸ್ ಇದ್ರೆ ನಾನು ನಿಮಗೆ ಏನು ಮಾಡ್ತೀನಪ್ಪ ಅಂದ್ರೆ ಟೆಲಿಗ್ರಾಮ್ ಒಳಗಡೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟಲ್ಲಿ ಹಾಕ್ತೀರಿ, ನಾವು ಡಿಸ್ಕಷನ್ ಮಾಡೋಣ ಆ್ಯಂಡ್ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.